ಎಲ್ಲರಿಗೂ ನಮಸ್ಕಾರ. ನಮ್ಮ channel CurriculumBySS your study ಕಂಪ್ಯಾನಿಯನ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಅಕ್ಷರಾಭ್ಯಾಸ ಆರು. ಓ, ಔ, ಹ, ಶ, ಶ. ಚಿತ್ರ ತೋರಿಸಿ ಪದ ಹೇಳಿಸಿ. ಓ, ಓ ಓಟ, ಔ ಔಡಲ, ಹ ಹಯ. ಹಯ ಅಂದ್ರೆ ಕುದುರೆ. ಕುದುರೆಗೂ ನಾವು ಹಯ ಅಂತ ಹೇಳ್ತೀವಿ, ಕುದುರೆ. ಶರ, ಶ ಶರ ಬಾಣ. ಶ ಇದು ಸಣ್ಣ ಶ, ಇದು ದೊಡ್ಡ ಶ. ಇನ್ನೊಮ್ಮೆ ಓ ಓಟ, ಔ ಔಡಲ, ಹ ಹಯ, ಶ ಶರ, ಶ. ಅಭ್ಯಾಸ ಆ. ಅಕ್ಷರಗಳನ್ನು ಗುಂಡಾಗಿ ನಕಲು ಮಾಡಿಸಿ. ಇಲ್ಲಿ ಅಕ್ಷರಗಳನ್ನ ಕೊಟ್ಟಿದ್ದಾರೆ, ಬಾಣದ ಮಾರ್ಕಿನಿಂದ ಹೇಗೆ ಬರೆಯೋದು ಅಂತನೂ ಹೇಳಿದ್ದಾರೆ. ಅದೇ ರೀತಿ ನಾವು ಅಕ್ಷರಗಳನ್ನ ಬರಿತಾ ಹೋಗ್ಬೇಕು. ಮೊದಲನೇ ಅಕ್ಷರ ಓ. ಓನ ಹೇಗ್ ಬರ್ದಿದ್ದಾರೆ? ಹೀಗೆ ಓ. ನಾವು ಬರಿತಾ ಹೋಗೋಣ, ಬಾಯಲ್ಲಿ ಹೇಳ್ತಾ ಬರೀರಿ. ಓ ಓ ಓ ಓ ಓ. ಮುಂದಿನ ಅಕ್ಷರ ಔ. ಔನ ಹೇಗ್ ಬರ್ತಿದ್ದಾರೆ? ಹೀಗೆ. ಇಲ್ಲಿ ಬಾಣದ ಮಾರ್ಕ್ ಇದೆ, ಅದೇ ರೀತಿ ನಾವು ಬರಿತಾ ಹೋಗ್ಬೇಕು. ಔ ಬಾಯಲ್ಲಿ ಹೇಳ್ತಾ ಬರೀರಿ. ಔ ಔ. ಇನ್ನೊಮ್ಮೆ ಔ ಔ ಔ. ಮುಂದಿನ ಅಕ್ಷರ ಹ. ಹನ ಹೇಗ್ ಬರ್ದಿದ್ದಾರೆ? ಹೀಗೆ ಹ. ನೀವು ಹಾಗೆ ಬರಿತಾ ಹೋಗಿ. ಹ ಹ. ಹೀಗ್ ತಗೊಂಡು ಹೀಗ್ ತಗೊಂಡು ಹೀಗೆ ಹ ಹ ಹ. ಮುಂದಿನ ಅಕ್ಷರ ಶ. ಇದು ಸಣ್ಣ ಶ. ಇದನ್ನ ಹೇಗ್ ಬರೆಯೋದು? ಹೀಗೆ ಶಂಕಾಕಾರ ಅಂತೀವಲ್ಲ ನಾವು, ಶ. ಈ ಶಗೆ ಶ ಹೀಗೆ ಬರಿಬೋದು. ಶ ನ ಶ ಶ ಶ. ಮುಂದಿನ ಅಕ್ಷರ ಶ. ಇದು ದೊಡ್ಡ ಶ. ನಾವೀಗ ಮೊದಲು ಬರ್ದಿದ್ದು ಸಣ್ಣ ಶ, ಈಗ ಬರೀತಿರೋದು ದೊಡ್ಡ ಶ. ಇದನ್ನ ಹೇಗ್ ಬರಿಬೇಕು? ಹೀಗೆ ಶ ಶ ಶ ಶ ಮತ್ತೆ ಶ. ಗೊತ್ತಾಯ್ತಾ? ಈಗ ನಾವು ಬರ್ದಿರೋ ಅಕ್ಷರಗಳು ಯಾವ್ಯಾವ್ದು? ಓ, ಔ, ಹ, ಶ, ಶ. ಅಭ್ಯಾಸ ಇ. ಅಕ್ಷರಗಳನ್ನು ಗುಂಡಾಗಿ ನಕಲು ಮಾಡಿಸಿ. ಇಲ್ಲಿ ಅಕ್ಷರಗಳನ್ನ ಕೊಟ್ಟಿದ್ದಾರಲ್ಲ, ಹಾ ಅದನ್ನ ನಾವು ಈ ಎರಡು ಗೆರೆಗಳಲ್ಲಿ ಬರಿತಾ ಹೋಗ್ಬೇಕು. ಮೊದಲನೇ ಅಕ್ಷರ ಓ. ಓನ ಬರೆಯೋಣ, ಓ. ಎರಡನೇ ಅಕ್ಷರ ಔ, ಔ. ಮೂರನೇ ಅಕ್ಷರ ಹ, ನಾಲ್ಕನೇ ಅಕ್ಷರ ಶ, ಐದನೇ ಅಕ್ಷರ ಶ. ಇನ್ನೊಮ್ಮೆ ಬರಿತಾ ಹೋಗೋಣ. ಓ, ಔ, ಹ, ಶ, ಶ. ಇನ್ನೊಮ್ಮೆ ಓ, ಔ, ಹ, ಶ, ಶ. ಇನ್ನೊಮ್ಮೆ ಓ, ಔ, ಹ, ಶ, ಶ. ಮುಂದಿನ ಅಭ್ಯಾಸ. ಅಕ್ಷರಗಳನ್ನು ಗುರುತಿಸಿ ಪದಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಲು ಹೇಳಿ. ಇಲ್ಲಿ ಶಬ್ದಗಳನ್ನ ಕೊಟ್ಟಿದ್ದಾರೆ, ಅವುಗಳ ಅಕ್ಷರವನ್ನ ನಾವು ಗುರುತಿಸಿ ಸ್ಪಷ್ಟವಾಗಿ ಉಚ್ಚರಿಸಬೇಕು. ಮೊದಲನೇ ಅಕ್ಷರ ಓ ಟ, ಓಟ. ಓ ಲ ಗ, ಓಲಗ. ಔ ಡ ಲ, ಔಡಲ. ಔ ರ ಸ, ಔರಸ. ಹ ರ, ಹರ. ಹ ದ, ಹದ. ಹ ಯ, ಹಯ. ಹ ವ ಳ, ಹವಳ.
ಶ ಕ ಶಕ, ಶ ರ ಶರ, ಶ ಕ ಟ ಶಕಟ, ಶ ಯ ನ ಶಯನ, ಶ ಬ ರ ಶಬರ, ಉ ಶ ಉಷ. ಇನ್ನೊಮ್ಮೆ ಹೇಳ್ತಾ ಹೋಗೋಣ ಶಬ್ದಗಳನ್ನ. ಓಟ, ಓಲಗ, ಔಡಲ, ಔರಸ, ಹರ, ಹದ, ಹಯ, ಹವಳ, ಶಕ, ಶರ, ಶಕಟ, ಶಯನ, ಶಬರ, ಉಷ. ಗೊತ್ತಾಯ್ತಾ? ಈಗ ಮುಂದಿನ ಅಭ್ಯಾಸ. ಆ ಪದಗಳನ್ನು ಗುರುತಿಸಲು ಸ್ಪಷ್ಟವಾಗಿ ಉಚ್ಚರಿಸಲು ಹೇಳಿ. ಪದಗಳನ್ನು ಬರೆಯಿಸಿ. ಇಲ್ಲಿ ಪದಗಳನ್ನ ಕೊಟ್ಟಿದ್ದಾರೆ, ಆ ಪದಗಳನ್ನ ನಾವು ಓದುತ್ತಾ ಬರಿಬೇಕು. ಮೊದಲನೇ ಪದ ಏನಿದು? ಓ ಟ, ಓಟ. ಓಟನ ಬರೆಯೋಣ. ಓ ಟ. ಎರಡನೇ ಪದ ಹ ಯ, ಹಯ, ಹ ಯ. ಮೂರನೇ ಪದ ಶ ರ ಶರ, ಶ ರ. ನಾಲ್ಕನೇ ಪದ ಔ ಡ ಲ, ಔಡಲ, ಔ ಡ ಲ. ನೀವು ಹೀಗೆ ಎರಡು ಗೆರೆಗಳಿಗೆ ತಾಗಿ ಶಬ್ದಗಳನ್ನ ಬರಿಬೇಕು. ಓಟ, ಹ ಯ, ಶ ರ, ಔಡಲ. ಇನ್ನೊಮ್ಮೆ ಹೇಳಿ. ಓಟ, ಹಯ, ಶರ, ಔಡಲ. ಅಭ್ಯಾಸ ಈ ಪದಗಳನ್ನು ಓದಿಸಿ ಬರೆಯಿಸಿ. ಇಲ್ಲೂ ಪದಗಳನ್ನ ಕೊಟ್ಟಿದ್ದಾರೆ. ನಾವು ಮೊದ್ಲು ಹೇಗ್ ಬರ್ದಿದ್ವೋ ಹಾಗೆ ಬಾಯಲ್ಲಿ ಹೇಳ್ತಾ ಪದಗಳನ್ನ ಈ ಎರಡು ಗೆರೆಗಳಿಗೆ ತಾಗುವಂತೆ ಬರಿಬೇಕು. ಮೊದಲನೇ ಪದ ಓಟ, ಓಟ. ಎರಡನೇ ಪದ ಹದ, ಹದ. ಮೂರನೇ ಪದ ಆಶ, ಆಶ. ಮೂರನೇ ಪದ, ನಾಲ್ಕನೇ ಪದ ಉಷ, ಉಷ. ಐದನೇ ಪದ ಹ ವಳ, ಹವಳ. ಈಗ ಬರಿತಾ ಹೋಗೋಣ, ಬಾಯಲ್ಲಿ ಹೇಳ್ತಾ ಬರೀರಿ. ಓಟ, ಹದ, ಆಶ, ಉಷ, ಹವಳ. ಓಟ, ಹದ, ಆಶ, ಉಷ, ಹವಳ. ಇನ್ನೊಮ್ಮೆ. ಓಟ, ಹದ, ಆಶ, ಉಷ, ಹವಳ. ನಾಲ್ಕನೇ ಬಾರಿ. ಓಟ, ಹದ, ಆಶ, ಉಷ, ಹವಳ. ಕೊನೆಯ ಬಾರಿ. ಓಟ, ಹದ, ಆಶ, ಉಷ, ಹವಳ. ಗೊತ್ತಾಯ್ತಾ? ಈಗ ಶಬ್ದಗಳನ್ನು ಇನ್ನೊಮ್ಮೆ ಹೇಳೋಣ. ಓಟ, ಹದ, ಆಶ, ಉಷ, ಹವಳ. ಮುಂದಿನ ಅಭ್ಯಾಸ, ಚಿತ್ರ ಪೂರ್ಣ ಮಾಡಿಸಿ ಬಣ್ಣ ಹಾಕಿ. ಈ ಚಿತ್ರದಲ್ಲಿ ಗೆರೆಗಳಿವೆ, ಈ ಗೆರೆಗಳನ್ನ ಸೇರಿಸಿ ಅದಕ್ಕೆ ಬಣ್ಣನ ಹಾಕ್ಬೇಕು. ಇದೇನಿದು ಚಿತ್ರದಲ್ಲಿರೋದೇನು? ಇಲಿ, ಗಣಪತಿಯ ವಾಹನ ಇಲಿ. ಇದಕ್ಕೆ ನೀವು ಬಣ್ಣ ಹಾಕಿ ನನಗೆ ತೋರಿಸಿ, ಆಯ್ತಾ? ಧನ್ಯವಾದಗಳು.
ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.